ಬೆಳ್ಳಂಬೆಳಗ್ಗೆ ಅಂಗಡಿ ಬೀಗ ಹೊಡೆದ ಕಳ್ಳರು. ದೊಡ್ಡಬಳ್ಳಾಪುರ ಎಪಿಎಂಸಿಯಲ್ಲಿ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ನಗರ ಭಾಗದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಬೆಳಗಿನ ಜಾವ ಆರು ಅಂಗಡಿಗಳ ಬೀಗ ಹೊಡೆದು ಕಳ್ಳತನಕ್ಕೆ ಯತ್ನ ಮಾಡಲಾಗಿದೆ. ಮಾರುಕಟ್ಟೆಯ ಪ್ರತಿ ಅಂಗಡಿಯಿಂದಲೂ ಸೆಸ್ ಹಾಗೂ ತೆರಿಗೆ ಹಣವನ್ನು ಎಪಿಎಂಸಿ ಅಧಿಕಾರಿಗಳಿಗೆ ನೀಡುತ್ತಿದ್ದು, ಸರಿಯಾದ ಸೆಕ್ಯೂರಿಟಿ ವ್ಯವಸ್ಥೆ ಇಲ್ಲದೆ ಕಾರಣ ಇಲ್ಲಿ ಕಳ್ಳತನ ಮಾಡುವ ಯತ್ನ ನಡೆಯುತ್ತಿದ್ದು, ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಎಪಿಎಂಸಿ ಮಾರುಕಟ್ಟೆಗೆ ನುರಿತ ಸೆಕ್ಯೂರಿಟಿ ಸಿಬ್ಬಂದಿಗಳನ್ನು ನೇಮಕ ಮಾಡುವ ಮೂಲಕ ವ್ಯಾಪಾರಸ್ಥರಿಗೆ ಸಹಾಯ ಮಾಡಬೇಕೆಂದು ಸ್ಥಳೀಯ ವ್ಯಾಪಾರಸ್ಥರು ಮನವಿ ಮಾಡಿದರು.
ಸೆಕ್ಯೂರಿಟಿ ಇಲ್ಲ. ನಾಲ್ಕು ಗೇಟ್ ಇದೆ. ಮೊದ್ಲು ಎರಡು ಗೇಟ್ ಮುಚ್ಚಬೇಕು. ಹೋಗೋದೊಂದು ಬರೋದು ಎರಡೇ ಗೇಟ್ ಇರ್ಬೇಕು. ಎಲ್ಲಾ ಯಾರ ಸೈಡಲ್ಲಿ ಇದೇ ತರ ಇರೋದು. ಇಲ್ಲಿ ನಾಲ್ಕು ಗೇಟ್ ಮಾಡಿ ಬರೋ ಕಾರ್ಡಿಗೆ ಅನುಕೂಲ ಆಗಿದೆ. ಇಲ್ಲಿ ಸೆಕ್ಯೂರಿಟಿ ಮೊದ್ಲೇ ಸರಿ ಇಲ್ಲ. ಫಸ್ಟ್ ಆಫೀಸ್ ಗಮನಕ್ಕೆ ತರಬೇಕು. ಮೇನ್ ಇಲ್ಲಿ ಅಂಗಡಿಗಳು ರಾತ್ರಿ ಮೂರು ಗಂಟೆ ರಾತ್ರಿ ಕಳ್ತನ ಆಗ್ತವೆ. ಇಲ್ಲಿ ಯಾರು ಬಂದು ನೋಡೋರಿಲ್ಲ, ಕೇಳೋರಿಲ್ಲ. ಫಸ್ಟ್ ಅರ್ಜೆಂಟ್ ಇದನ್ನ ಸೆಕ್ಯೂರಿಟಿ ಒಂದು ಎಕ್ಸ್ಟ್ರಾ ಮಾಡ್ಬೇಕು. ಮತ್ತೆ ಕಳ್ತನಗಳಾಗೋದು ಮ- ತಡೆಗಟ್ಟಬೇಕು ಮೇನು. ಇಲ್ಲಿ ನಮ್ಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಮ್ದು ಎಂಟು ನಂಬರ್ ಅಂಗಡಿ, ನಮ್ಮ ಅಂಗಡಿನ ಹೊಡೆದಿದ್ದಾರೆ. ಏನಾಗಿದೆ ಅಂತ ಏನೋ ಸರಿಯಾಗಿ ಗೊತ್ತಿಲ್ಲ. ಹೋಗಿ ಇನ್ನ ಎಲ್ಲ ಚೆಕ್ ಮಾಡ್ತೀವಿ. ಹತ್ತು ಗಂಟೆಗೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ. ಮುಂದೆ ಆಕ್ಷನ್ ತಗೋಬೇಕು, ಜನಕ್ಕೆ ಅನುಕೂಲ ಆಗಿ ಮಾಡ್ಬೇಕು.
ಹರೀಶ್ ದೊಡ್ಡಬಳ್ಳಾಪುರ, Chamundi news.